ಸಿ&ಡಿ ಭೂಮಿ ಸಮಸ್ಯೆಯನ್ನು ಬಗೆಹರಿಸುವಂತೆ ಆಗ್ರಹಿಸಿ ರೈತ ಹೋರಾಟ ಸಮಿತಿ, ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಕಾಫಿ ಬೆಳೆಗಾರರ ಸಂಘದ ಆಶ್ರಯದಲ್ಲಿ ಸೋಮವಾರ ಪಟ್ಟಣದ ಜೆಸಿ ವೇದಿಕೆಯಲ್ಲಿ ರೈತ ಜಾಗೃತಿ ಸಮಾವೇಶ ನಡೆಯಿತು. ಖಾಸಗಿ ಬಸ್ ನಿಲ್ದಾಣದ ಪುಟ್ಟಪ್ಪ ವೃತ್ತದಲ್ಲಿ ಮಾನವ ಸರಪಳಿ ರಚಿಸಿದ ರೈತರು, ಸರ್ಕಾರಗಳು ರೈತರ ಪರವಾಗಿ ವರ್ತಿಸಬೇಕು, ರೈತರ ಆಸ್ತಿ ಸಮಸ್ಯೆಗಳನ್ನು ಕೂಡಲೇ ಬಗೆಹರಿಸುವಂತೆ ಆಗ್ರಹಿಸಿದರು. ನಂತರ ಜೆಸಿ ವೇದಿಕೆಯಲ್ಲಿ ನಡೆದ ಜಾಗೃತಿ ಸಭೆಯಲ್ಲಿ ರೈತ ಹೋರಾಟ ಸಮಿತಿಯ ಅಧ್ಯಕ್ಷರಾದ ಸುರೇಶ್ ಚಕ್ರವರ್ತಿ ಮಾತನಾಡಿ, ಸಿ&ಡಿ ಹೆಸರಿನಲ್ಲಿ ರೈತರ ಹಲವು ದಶಕಗಳಿಂದ ಇರುವ ಕೃಷಿ ಭೂಮಿಯನ್ನು ಅರಣ್ಯ ಇಲಾಖೆ ಕಸಿದುಕೊಳ್ಳಲು ಪ್ರಯತ್ನಿಸಿದರೆ ಉಗ್ರ ಹೋರಾಟವನ್ನು ರೂಪಿಸಲಾಗುವುದೆಂದು ಎಚ್ಚರಿಸಿದರು. ರೈತ ಸಂಘದ ಜಿಲ್ಲಾಧ್ಯಕ್ಷ ಮನುಸೋಮಯ್ಯ ಮಾತನಾಡಿ, ಸಿ ಮತ್ತು ಡಿ ಭೂಮಿ ಸಮಸ್ಯೆ ಕಠಿಣವಾಗಿದೆ. ಮಲೆನಾಡು ಭಾಗದ ಶಾಸಕರು ರಾಜಕೀಯ ರಹಿತವಾಗಿ ಒಂದಾಗಬೇಕು. ಸರ್ಕಾರದ ಮೇಲೆ ಒತ್ತಡ ಹಾಕಿ ಬಲಿಷ್ಠ ಕಾನೂನು ತಜ್ಞರ ತಂಡವನ್ನು ಮಾಡಿಕೊಂಡು ಕಾನೂನು ಹೋರಾಟಕ್ಕೆ ಮುಂದಾಗಬೇಕೆಂದರು. ರಾಜ್ಯ ರೈತ ಸಂಘದ ಮುಖಂಡ ಹೊನ್ನೂರು ಪ್ರಕಾಶ್ ಮಾತನಾಡಿ, ರೈತರ ಭೂಮಿ ರೈತರ ತಾಯಿ ಇದ್ದ ಹಾಗೆ, ಅದನ್ನು ಪ್ರಾಣ ಕೊಟ್ಟಾದರೂ ಉಳಿಸಿಕೊಳ್ಳಬೇಕೆಂದು ಹೇಳಿದರು. ನೂರ ನಲವತ್ತು ಕೋಟಿ ಜನರಿಗೆ ಅನ್ನ ಕೊಡುವ ರೈತರ ಕೃಷಿ ಭೂಮಿಯನ್ನು ಕಿತ್ತುಕೊಳ್ಳಲು ಪ್ರಯತ್ನಿಸಿದರೆ ಸರ್ಕಾರ ಹಾಗೂ ಅದರ ಅಂಗಸಂಸ್ಥೆಗಳೇ ನಾಶವಾಗುತ್ತದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ವೇದಿಕೆಯಲ್ಲಿ ರಾಜ್ಯ ಒಕ್ಕಲಿಗರ ಸಂಘದ ಜಿಲ್ಲಾ ಪ್ರತಿನಿಧಿ ಹರಪಳ್ಳಿ ರವೀಂದ್ರ, ಕಾಫಿ ಬೆಳೆಗಾರರ ಸಂಘದ ಅಧ್ಯಕ್ಷ ಬಿಎಂ ಲವ, ರೈತ ಸಂಘದ ತಾಲೂಕು ಅಧ್ಯಕ್ಷ ಕೆಎಂ ದಿನೇಶ್, ಜಿಲ್ಲಾ ಉಪಾಧ್ಯಕ್ಷ ಜಿಎಂ ಹೂವಯ್ಯ, ರೈತ ಮುಖಂಡರಾದ ಕೆಎಂ ಲೋಕೇಶ್, ಕೂತಿ ದಿವಾಕರ್ ಹಾಗೂ ಮತ್ತಿತರ ರೈತ ಮುಖಂಡರು ಉಪಸ್ಥಿತರಿದ್ದರು.
ಯಾರು ಹೇಳಿ? ಪಬ್ಲಿಕ್ ಸರ್ವೆಂಟ್ ಅವರು. ಇವತ್ತು ಎಂ ಎಲ್ ಎಗಳು ಸಂಬಳ ತಗೋತಾರೆ, ಅವ್ರ್ಯಾರು? ಜನಪ್ರತಿನಿಧಿ ಎಲ್ಲ ಅವರು ಪಬ್ಲಿಕ್ ಸರ್ವೆಂಟ್ಗಳೇ, ನಮ್ ಕೆಲಸ ಮಾಡಕ್ಕಿರೋರು. ನಿಮ್ ಎಂ ಎಲ್ ಎ ಸರ್ವೆಂಟ್ ಅವರು. ಅವ್ರ ಬಟ್ಟೆ ನಮ್ ದುಡ್ಡು, ಅವ್ರು ಊಟ ಮಾಡೋದು ನಮ್ ದುಡ್ಡು, ಇಲ್ಲಿಗೆ ಬರ್ಬೇಕಾರೆ ಕಾರ್ಗೆ ಡೀಸೆಲ್ ನಮ್ ದುಡ್ಡು, ಎಸ್ ಪಿಗೂ ಕೊಡ್ತೀವಿ, ಡಿ ಸಿಗೂ ಕೊಡ್ತೀವಿ, ಎಲ್ಲರೂ. ಅವರೆಲ್ಲ ಯಾರು ಯಾರು ಹೇಳಿ? ಚಪ್ಪಾಳೆ ಹೊಡೆಬಿಡಿ ನೀವು. ನಮ್ಮ ಕೆಲಸ ಮಾಡಕ್ಕಿರೋರು ಅವರೆಲ್ಲ. ಯಾಕೆ ಡಿ ಸಿ ಕೊಟ್ಟಿಲ್ಲ? ನೀವು ಊರಾರ ಹಾಕೊಂಡು ಮೆಮೊರಂಡಮ್ ಕೊಟ್ಟಿದ್ದಾರೆ ಅಲ್ವಾ? ಹೇಳಿ ಸರ್. ನಮ್ಮ ಸ- ಸ- ಚಕ್ರವರ್ತಿ ಸುರೇಶ್ ಅಧಿಕಾರಿ ವರ್ಗನು ಪ್ರಾಮಾಣಿಕರಿದ್ದಾರೆ. ಭ್ರಷ್ಟರಿಗೆ ಇವರು ಭೂಗಳರು ಎತ್ತ ತಾಯಿನೇ ಬಿಡೋದು. ಏನು ಭೂ ಗಣಿಗಾರಿಕೆ ಕೊಡ್ತಾ ಇದ್ರೆ ಎಲ್ಲ ಮಾಡಿ ಗಣಿಗಾರಿಕೆ ಕೊಡಕ್ಕೆ ಇವರು. ನಿಮ್ ಭೂಮಿಯಲ್ಲಿ ಏನು ಮಣ್ಣು ಬಿರ್ಕೊಂಡು ಹೇಳಿದ್ರು, ಎಲ್ಲೋ ಮಾಡೋ ಗಣಿಗಾರಿಕೆ ಕೊಡಕ್ಕೆ ಭೂ ಗರ್ಭನ ತೆಗೆಯಕ್ಕೆ ಎತ್ತ ತಾಯಿ ಮಾರಕ್ಕಿಂತ ಹೆಚ್ಚು ಇದು. ಇಂಥ ಕಳ್ಳರಿಗೆ ನಾವು ಪ್ರಾಣ ಹೋಗ್ಲಿ ನಮ್ಮ ತಾಯಿನ ಬಲಿ ಕೊಡಕ್ಕಾಗುತ್ತಾ? ಇಷ್ಟು ವರ್ಷ ವ್ಯವಸಾಯ ಮಾಡಿರೋ ಭೂಮಿನ ನೀವು ಬಲಿ ಕೊಡಕ್ಕಾಗುತ್ತಾ? ನಿಜವಾಗ್ಲೂ ನಾವು ಹೇಳೋ ಗಂಡು ಈ ಈ ಮಣ್ಣಿನ ನಾವು ಹುಟ್ಟಿದ್ರೆ ಇಂಥ ಎಂ ಎಲ್ ಅಲ್ಲ, ಇಂಥ ಮಿನಿಸ್ಟರ್ ಅಲ್ಲ, ಇಂಥ ಪಿ ಸಿ ಸಿ ಎಫ್ ಅಲ್ಲ, ಇಂಥ ಯಾವುದೇ ಜಡ್ಜ್ ಬಂದು ಯಾವುದೇ ಕಾರಣಕ್ಕೂ ನಾವು ಕೊಡಬಾರ್ದು. ಆಯ್ತಾ? ಆ ನಿರ್ಧಾರ ತಗೊಂಡ್ರೆ ಎಲ್ಲರ ಕೈಲೂ ಬಾರ್ಕೋಲ್ಗಳು, ಹೆಣ್ಮಕ್ಳ ಕೈಲಿ ಪೊರಕೆಗಳು. ಇವತ್ತೇ ಶುರುವಾಗಬೇಕು M L A, M P ನಡ್ಕ ಶುರುವಾಗ್ಬಿಡ್ಬೇಕು ಅವ್ರಿಗೆ. ಮನೆ ಮನೇಲಿ ರೈಸ್ ಎಲ್ಲ ನೀವು ಬೆಳಿ ನೀವು ಬಳ್ಕೊತ್ರಿ ಹೋದ್ರಾಗಲ್ಲ, ಹಾಕಬೇಕು ಟವಲ್ಲ. ನಂಜುಂಡ ಸ್ವಾಮಿ ಅವ್ರು ಕೊಟ್ರೆ ಟವಲ್ಗಳನ್ನ ಹಾಕೊಂಡು ಕೈಗ ಬಾರ್ಕೋಲ್ ತಗೊಂಡು ಹೊರಟ್ರೆ ಫಸ್ಟ್ ನಿಮ್ಮ ಎಮ್ಮೆ ಅಧಿಕಾರಿಗಳು ಅಧಿಕಾರಿಗಳು ಏನು ಮಾಡೋಕ್ಕಾಗಲ್ಲ. ಕಳ್ಳರು ಅವರು ಕಳ್ಳರು, ಇವರು ಕಳ್ಳರು, ಎಲ್ಲ ಲಂಚ ಕೊಡ್ತಾರಲ್ಲ. ನಮಗ್ ಬೇಕಾಗಿರೋದು ಜನಪ್ರತಿನಿಧಿಗಳು. ಅವ್ರಿಗೆ ನಾವು ಎದ್ದು ನಿಂತೀವಿ, ನಿಮ್ಮ ನಿನ್ನ ಮುಂದೋಷಕ್ಕೆ ನಾವು ಗೆಲ್ಲಿ ನಿನ್ನ ಮನೆಯಲ್ಲಿ ಲೂಟಿ ಮಾಡ್ತೀವಿ, ನೀನು ದೋ ಏನು ಮರ್ಜಪ್ತಿ ಕಾರ್ಯಕ್ರಮ ಇಟ್ಕೋತೀವಿ ನಿಮ್ಮ ಮೇಲೆಲ್ಲ, ಮತ್ತೆ ನಿಮ್ಮ ಮುಂದೆ ನಾವು ಸೋಲ್ಸ್ತೀವಿ, ನಿನಗೆ ಉಳ್ಗಾಲ ಇಲ್ಲ. ನನ್ನ ಕೆಣಕಿದ್ರೆ ನಿನಗೆ ಉಳ್ಗಾಲ ಇಲ್ಲ. ನಿಮ್ಗೆ ಒಂದು ಒಂದಲ್ಲ, ಇಡೀ ಡಿಸ್ಟಿಕ್ಟು ಜೊತೆಗೆ ಕರ್ನಾಟಕ ರಾಜ್ಯ ಸಾಮೂಹಿಕ ನಾಯಕತ್ವ ರೈತ ಸಂಘ ನಿಮ್ಗೊಂದಿಗಿರ್ತದೆ. ನಿಮ್ ಜೊತೆಗೆ ನಾವು ಕ ಇವತ್ತಿಂದ ನೀವು ಬರೀ ಕೊಡಗೋದಲ್ಲ, ಸೋಮವಾರಪೇಟೆಯವರಲ್ಲ, ಮೂವತ್ತು ಡಿಸ್ಟಿಕ್ನ ರೈತರು ನಿಮ್ ಜೊತೆಗಿರ್ತಾರೆ. ಮೂವತ್ತು ಜಿಲ್ಲೆಯ ಶಾಸಕರನ್ನ ಉಳಿಸೋ ಸರ್ಕಾರನೇ ಉಳಿಸೋ ತಾಕತ್ ನಮ್ಗದ. ಸರ್ಕಾರ ಉಳಿಸೋ ತಾಕತ್ ನಮ್ಗಿರಾಗ ಈ ಕಾನೂನುಗಳು ಚೇಂಜ್ ಮಾಡಕ್ಕಾಗಲ್ವಾ? ಆಗಲ್ವಾ? ಆ ಅಷ್ಟು ತಾಕತ್ ಕೇಂದ್ರ ಸರ್ಕಾರನ ಉಳಿಸ್ತೀವಿ, ಬಿಜೆಪಿ ಯಾವ ಸರ್ಕಾರನ ಉಳಿಸ್ತೀವಿ ನಾವು. ಬಿಜೆಪಿ ಕಾಂಗ್ರೆಸ್ ದಳ ನಮ್ಗಿಷ್ಟ, ನಮ್ಗೆ ಯಾವ್ದು ಬ ಅಂದ್ರೆ ಈ ಕಾನೂನುಗಳು ನಮ್ಗೆ ಲೆಕ್ಕವಾ? ಹಾಗಾಗಿ ಯಾರು ಧೃತಿಗೆಡಬಾರದು. ನೀವು ಯಾರು ಎಮ್ ಎಲ್ ಎ ಇಲ್ವಾ? ಮಣ್ಣು ಸವಳ್ ಕಳೀತದ, ಮಣ್ಣು ಬಂಜೆ ಆಗಿದೆಯಾ? ಯಾವ ಮಾನದಂಡದ ಮೇಲೆ ಸಿ ಎನ್ ಡಿ ಮಾಡಿದ್ರೆ ನೀವು? ಅದನ್ನೆಲ್ಲ ನಿಮ್ಗೆ ಹೇಳಿದಾರ? ಅವರು ಮನೆ ಕಳಿಸ್ಬೇಕು. ನಮ್ಮ ಜೀವನ ಹಾಳು ಮಾಡ್ತಾರಲ್ಲ ಇವತ್ತು, ಅವರು ಮನೆಗೆ ಹೋಗ್ಬೇಕು. ನಾ ಅಂದ್ರೆ ಸುಲಭ ಅಲ್ಲ. ನೀವು ಪೊರಕೆ ತಗೊಂಡ್ರೆ ನಿಮ್ಗೆ ನಿಮ್ಗೆ ಫೋರ್ಸ್ ಆಯ್ತದೆ. ನಿಮ್ಮ ಮೇಲೆ ನಿಮ್ಮ ಮನೆ ಅಣ್ಣ ತಮ್ಮಿದನ್ನೆಲ್ಲ ಬಿಡ್ತಾರೆ ನಿಮ್ಗೆ. ಮನೆಗಳೇ ಗಲಾಟೆ. ಯಾವುದೇ ಕಾರಣಕ್ಕೂ ನನ್ನ ತಾಯಿನ, ನನ್ನ ಇದುವರೆಗೆ ಬದುಕು ಕೊಟ್ಕೊಂಡ್ರೆ ಭೂಮಿನ ನಾವು ಬಿಟ್ರೆ ಜಗತ್ತಿನ ನೀವೆಲ್ಲೂ ಬದುಕಕ್ಕಾಗಲ್ಲ. ಬರ್ದಿಟ್ಕೊಳ್ಬೇಕಾದ್ರೆ ನೀವೆಲ್ಲೂ ಬದುಕಕ್ಕಾಗಲ್ಲ. ಒಂದು ಸಾಯ್ಬೇಕು, ಒಂದು ನಮ್ಮ ಭೂಮಿ ಉಳಿಬೇಕು, ಇಲ್ಲ ಸರ್ಕಾರನ ಕಿತ್ತೊಗಿಬೇಕು. ಮಾಡಿದ್ರಿ ಅದನ್ನ? ಎಮ್ ಎಲ್ ಎ ಪೊರಕೆ ತಗೊಂಡ್ರೆ ತಗೊಂಡ್ರೆ ನೀವು ತಗೊಂಡ್ರೆ ಬಾರ್ಕೋಲ ತಗೊಂಡ್ರೆ ಇವತ್ತೇ ನಿಮ್ಮ ಎಮ್ ಎಲ್ ಎಗೆ ಏನಾದ್ರೂ ನೀವು ಆ ಏನಾದ್ರು ಯಾವುದು ಆದೇಶ ಯಾರಿಗೆ ನಮ್ಗೆ ದಪ್ಪ ನಾವು ಅಧಿಕಾರ ಕೊಟ್ಟರು ನೀವು ಮಾಡು ಕೆಲಸ ಅಂತ ನನ್ನ ಮೇಲೆ ಅಧಿಕಾರ ಮಾಡ್ರಿ ಅವರು. ಯಾವ ಎಮ್ ಎಲ್ ಎ, ಯಾವ ಮಿನಿಸ್ಟ್ರು, ಯಾವ ಸಿ ಎಂ, ಯಾವ ಪಿ ಎಂ ನಮ್ಮ ಮುಂದೆ ಯಾರು ಯಾರು ಅಲ್ಲ. ಗೌರವ ಕೊಡೋ, ಗೌರವದ ಮಾತಿಲ್ಲ. ನೀವು ಅಂತ ನಾವು, ನೀವು ಅಂತೂ ಅನ್ಬಿಡಿ. ನಾವು ಸ್ಪಷ್ಟವಾಗಿ ಆದೇಶ ಕಾನೂನುಗಳನ್ನ ಹೇಳ್ಕೊಟ್ರು ಮಂಜು ಕಿರಣ್ ಅವರು ನಿಮ್ಗೆ. ಯಾರು ಡಿ ಸಿ ಏನ್ ಮಾಡಿದ್ರು ಡಿ ಸಿ?
ಅದೇ ರೈತ ಸಂಘ ಹಳ್ಳಿ ಬಂದು ನಾಲ್ಕು ಜನ ಸಂಘಟನೆ ಮಾಡ್ರಪ್ಪ ಅಂದ್ರೆ ನಾವು ನಿಮ್ ಕಾಯ್ಬೇಕಾಯ್ತೆ ಅಲ್ಲ. ಇದು ಸತ್ಯವಾದ ವಿಚಾರ ಇದು, ಆಯ್ತಾ? ಹಾಸನ ತಾಲೂಕಲ್ಲೂ ಶುರುವಾಗಿದೆ ಅಲ್ಲ. ಇಲ್ಲಿ ಯಾರೋ ಒಬ್ರು ನನ್ನ ಸ್ನೇಹಿತರು ಬಂದಾರೆ, ಕರ್ಕೊಂಡು ನೋಡ್ಲೇಬೇಕು ಕೊಡಗು ಜಿಲ್ಲೆಯಲ್ಲಿ ಹೆಂಗ್ ಮಾಡ್ತಾರೆ ಅಂತ ಹೇಳಿ. ಈಗ ಹಾಸನದಲ್ಲೂ ಈಗ ಪ್ರಾರಂಭ ಮಾಡಿದ್ದಾರೆ. ಹೆಂಗ್ ಪ್ರಾರಂಭ ಮಾಡಿದ್ದಾರೆ ಅಂದ್ರೆ, ಹಳ್ಳಿಗಳಲ್ಲಿ ಇವ್ರು ಯಾರು ಹೇಳ್ತಾ ಇದ್ರು ನನ್ನ ಸ್ನೇಹಿತರು, ಯಾವ್ದೋ ಬೋರ್ಡ್ ಹಿಂಗ್ ಹಾಕಿವಿ ಹಂಗ್ ಹಾಕಿವಿ ಅಂದ್ರೆ, ಆದ್ರೆ ಅದಕ್ಕೆ ಗುರ್ತೇ ಇಲ್ಲ ಇವ್ರು ಹಾಕಿರೋದಕ್ಕೆ. ಈಗ ಇವ್ರು ಹೇಳ್ತಾ ಇರೋದಕ್ಕೆ ನಮ್ಗೆ ಈಗ ನಮ್ಮ ನಮ್ಮ ತಾಲ ನಮ್ಮ ಜಿಲ್ಲೆಯಲ್ಲಿ ಹಾಕ್ತಾ ಇದಾರೆ ನೇಗಿಲು ಗುರ್ತ. ಮಕ್ಕಳ ಬನ್ನಿ ಹಳ್ಳಿಗೆ ನೋಡೋಣ ಅಂತ.
ಮೊದಲನೇ ಪಾಯಿಂಟ್, ಸಾರ್ವಜನಿಕ ಉದ್ದೇಶಕ್ಕೆ ಹಾಗೂ ಸರ್ಕಾರಕ್ಕೆ ಜಮೀನು ಅವಶ್ಯಕತೆ ಇದ್ದಲ್ಲಿ ಕಂದಾಯ ಇಲಾಖೆಯು ಈ ಲ್ಯಾಂಡ್ ಬ್ಯಾಂಕಿನಿಂದ ಜಮೀನನ್ನು ವಾಪಸ್ ತೆಗೆದುಕೊಳ್ಳಬಹುದಾಗಿದೆ ಅಂತ ತಿಳ್ಕೊಂಡ್ರೆ ಅವಾಗ ಓಹೋ ನಾವು ಯಾರ ಜೊತೆ ಗುದ್ದಾಡ್ತಾ ಇದ್ದೀವಿ ಅನ್ನೋದು ಅರ್ಥ ಆಗ್ಬಿಡುತ್ತೆ ಅಲ್ವಾ? ಇವರೆಲ್ಲ ಒಂದೇ ತಾಯಿಗೆ ಹುಟ್ಟಿರುವಂತ ಅಣ್ಣ ತಮ್ಮಂದಿರು. ಒಬ್ರು ಎತ್ತರಗವ್ರೆ, ಒಬ್ರು ಕುಳ್ಳಗವ್ರೆ, ಒಂದ್ ಸ್ವಲ್ಪ ಬೆಳ್ಳಗವ್ರೆ, ಒಂದ್ ಸ್ವಲ್ಪ ಕಪ್ಪುಗವ್ರೆ, ಒಂದ್ ಸ್ವಲ್ಪ ಕೂದಲು ಜಾಸ್ತಿ ಐತೆ, ಒಂದ್ ಸ್ವಲ್ಪ ಕೂದಲು ಕಮ್ಮಿ ಐತೆ ಅನ್ನೋದು ಬಿಟ್ರೆ ಇವರೆಲ್ಲರೂ ಒಂದೇ ತಂದೆ ತಾಯಿಗೆ ಹುಟ್ಟಿರುವಂತಹ ಸಹೋದರರು. ಇವ್ರದ್ದು ಉದ್ದೇಶ ಎಲ್ಲ ಒಂದೇ. ನಾವು ಅದನ್ನ ನಮ್ಮ ಭಾಷೆಯಲ್ಲಿ ಒಂದ್ ಸ್ವಲ್ಪ ಸರಳವಾಗಿ ಹೇಳ್ತೀವಿ. ಏನು ಅಂದ್ರೆ ಜೆ ಸಿ ಬಿ ಅಂತೀವಿ. ಜೆ ಸಿ ಬಿ ಅಂದ್ರೆ ಏನಪ್ಪ? ಏನ್ ಮಾಡುತ್ತೆ ಜೆ ಸಿ ಬಿ? ಏನ್ ಮಾಡುತ್ತೆ? ಬಗೀತಾ? ಬಗ್ದು ಬಗ್ದು ಗುಂಡಿ ತೋಡಿ ಹಾಳು ಮಾಡಿ ಬಗ್ದು ಬಾಯಿಗಾಗಿ ಹಾಳು ಮಾಡೋದು ಅಲ್ವಾ? ಅದೇ ಮಾಡೋದು ಜೆ ಸಿ ಬಿ. ಏನೇ ಜೆ ಸಿ ಬಿ ಅಂತಂದ್ರೆ ಕೇಳ್ತಿರ್ಲ ಅಂತಂದ್ರು. ಇಷ್ಟ ದಿನ ಈ ಕೊಡಗಿನ ಹೋರಾಟ ಬರೀ ಕೊಡಗಿನ ಸೋಮವಾರಪೇಟೆಗೆ ಸೀಮಿತ ಆಗಿತ್ತು. ಇನ್ಮೇಲೆ ಈ ಕೊಡಗಿನ ಹೋರಾಟ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ನಡೆಯುತ್ತೆ ನಿಮಗೋಸ್ಕರ. ಅದಕ್ಕೆ ಫಸ್ಟ್ ನೀವು ಮಾಡ್ಬೇಕಾಗಿರೋ ಕೆಲಸ ಅಂತ ಹೇಳಿದ್ರೆ, ನಿಮ್ಮ ಊರಿನಲ್ಲಿ ನಿಮ್ಮ ಜನರು ಫಸ್ಟ್ ಎದ್ದು ನಿಂತ್ಕೊಳ್ಳಿ. ನೀವೇ ಆ ಬದ್ಧತೆಯನ್ನು ತೋರಿಸಿಲ್ಲ ಅಂತ ಹೇಳಿದ್ರೆ, ನೀವೇ ಹೋರಾಟಕ್ಕೆ ಬರಲಿಲ್ಲ ಅಂತ ಹೇಳಿದ್ರೆ, ನಿಮಗೋಸ್ಕರ ನಾನು ಮೈಸೂರಲ್ಲಿ ಯಾಕೆ ಹೋರಾಟ ಮಾಡಬೇಕು, ಧಾರವಾಡದಲ್ಲಿ ಯಾಕೆ ಹೋರಾಟ ಮಾಡಬೇಕು? ಹೌದಾ? ಸೊ ಹೋರಾಟನ ದೊಡ್ಡ ಮಟ್ಟದಲ್ಲಿ ಕಟ್ತೀರಾ ಅನ್ನೋ ಒಂದು ನಂಬಿಕೆಯಿಂದ, ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಮಣ್ಣಿನ ತಾಯಂದಿರು ನೀವು ಈ ಹೋರಾಟನ ಮುನ್ನಡೆಸ್ತಿರೋ ನಂಬಿಕೆಯಿಂದ ನಾನು ಇವತ್ತು ಹೊರಡ್ತೀನಿ ಇಲ್ಲಿಂದ. ಯಾವುದೇ ಕಾರಣಕ್ಕೂ ನಿಮ್ಮ ಭೂಮಿಯನ್ನು ಬಿಟ್ಕೊಡ್ಬೇಡಿ ಅಂತ ಹೇಳ್ತೀನಿ. ನಿಮ್ಮ ಜೊತೆ ನಾವು ನಿಂತ್ಕೋತೀವಿ. ಧನ್ಯವಾದಗಳು.